ಫಸ್ಟ್ ಪ್ರಯಾರಿಟಿ ಕೊಡಿ.
ಆಯ್ತು, ಕೂತ್ಕೊಳ್ಳಿ.
ಏಳನೇ
ಬರೇ ಸೆಷನ್ ಕರೆದ ಉದ್ದೇಶ ಏನ್ ಸರ್?
ಆಯ್ತು, ಮತ್ತೆ ಮಾತಾಡ್ಬೇಡಿ ಅವರೇ, ಇಲ್ಲಿ ಚರ್ಚೆ ಮಾಡ್ಬೇಕು.
ಬರೀ ಇದನ್ನ ಕೇಳೋದು, ಉತ್ತರ ಕರ್ನಾಟಕ ಸಮಸ್ಯೆನ ಚರ್ಚೆ ಆಗ್ಲಿಕ್ಕೆ
ಅದನ್ನೇ ಮಾತಾಡ್ತಾ ಇದ್ದೀನಿ.
ಕೋನರೆಡ್ಡಿ ವಿರೋಧ ಪಕ್ಷ
ಎದಕ್ಕೆ ಕರೆದ ಬಿಟ್ರೆ ಅಧಿವೇಶನ?
ಸನ್ಮಾನ್ಯ ಅಧ್ಯಕ್ಷರೇ,
ನಾಯಕ ಮಾತಾಡ್ತಾರೆ, ಮಾತಾಡ್ಲಿ ಫಸ್ಟ್.
ಉತ್ತರ ಕರ್ನಾಟಕ ಸಮಸ್ಯೆಗಳು ಚರ್ಚೆ ಆಗ್ಲಿ.
ಯಾಕೆ ಈಗ ಗಡ್ಬಡಿ ಮಾಡ್ತಾ ಇದ್ದೀರಿ?
ಹೌದಪ್ಪ,
ಏನ್ ಮಾತಾಡ್ತಾರೆ ಕೇಳಿ.
ಯಾಕೆ ಗಡ್ಬಡಿ
ಪ್ರಶ್ನೋತ್ತರ
ಆಯ್ತು
ಮಾಡ್ತಾ ಇದ್ದೀರಿ?
ಪ್ರಶ್ನೋತ್ತರ ಏನಿದೆ?
ಆಯ್ತು, ಅದನ್ನೇ ನೀವು ಯಾರು ಬೇಡ ಅಂತ ಹೇಳಿದ್ದಾರೆ.
ವಿರೋಧ ನಾಯಕ ಮಾತಾಡ್ ಮಾತಾಡ್ಲಿ ಫಸ್ಟ್.
ನೀವ್ಯಾಕೆ ಉತ್ತರ ಕರ್ನಾಟಕ ಚರ್ಚೆಗೆ ಕೋನರೆಡ್ಡಿ ತಾವ್ಯಾಕೆ ಅಡ್ಡಿಪಡಿಸ್ತೀರಿ? ಯಾರು ಬೇಡ ಅಂತ ಹೇಳಿದ್ದಾರೆ ನಿಮ್ಗೆ ಮಾತಾಡ್ಲಿಕ್ಕೆ? ಎಲ್ಲ ಸರ್, ನೀವು ರಾತ್ರಿ ಹತ್ತಲ್ಲ ಹನ್ನೆರಡು ಗಂಟೆ ಬೇಕಾದ್ರೂ ಕೂತ್ಕೊಳ್ಳಿ, ನಿಮ್ಗೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ. ಇಲ್ಲಿ ಉತ್ತರ ಕರ್ನಾಟಕ ಚರ್ಚೆಗೆ ನಾವು ತೆಕ್ಕೊಳ್ಳೋ ಸಂದರ್ಭದಲ್ಲಿ ನೀವು ಕೋನರೆಡ್ಡಿ ಅವರು, ಆಲಂ ಪ್ರಭು ಅವರು, ನೀವ್ ಯಾಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತೀರಿ?
ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇಲ್ಲ, ಬರೇ ಕಾಲಹರಣ ಆಗ್ತದೆ ಸರ್.
ಆಯ್ತು, ನೀವು ಕೂತ್ಕೊಳ್ಳಿ, ಅದು ಗೊತ್ತಿದೆ ನಮ್ಗೆ. ಈಗ ನನ್ನ ನನ್ಗೆ ನನ್ಗೆ ಅದು ಗೊತ್ತಿದೆ.
ಬರೇ ಕಾಲಹರಣ ಆಗ್ತದೆ. ನಿಮ್ ಸಹಾಯಕ್ಕೆ ನಾವು ಬಂದೇವೆ.
ನನ್ನ ಕೆಲಸ ನೀವು ಮಾಡಬೇಡಿ, ನಿಮ್ಮ ಕೆಲಸ ನೀವು ಅಲ್ಲಿ ಮಾಡಿ. ನನ್ನ ಕೆಲಸ ಏನ್ ಮಾಡ್ಬೇಕು ಗೊತ್ತಿದೆ, ನಿಮ್ಗೆ ಏನ್ ಕೆಲಸ ನೀವು ಆ ಕೆಲಸ ಅಲ್ಲಿ ಮಾಡಿ. ಸಮಾಧಾನ ಇರಿ, ಅವಕಾಶ ಕೊಟ್ಟಾಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಅಜೆಂಡಾದಲ್ಲಿ ಪ್ರಶ್ನೋತ್ತರ ಅಂತ ಹೇಳಿದಿರ.
ಇಲ್ಲ,
ಇವತ್ತು ಪ್ರಶ್ನೋತ್ತರ ನಾವು ಬಿ ಎಸ್ ಸಿ ಎಲ್ ಮಾತಾಡಿದ ಪ್ರಕಾರ ಉತ್ತರ ಕರ್ನಾಟಕದ ಚರ್ಚೆಯನ್ನ ಸೋಮವಾರದಿಂದ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದೀರಾ. ಅದಕ್ಕೆ ನೀವು ಮೊದಲು ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ, ಕ್ವಶನ್ ಅವರ್ನ ಆಮೇಲೆ ತಗೊಳ್ಳಿ. ಆಮೇಲೆ
ಫಸ್ಟ್ ಪ್ರಯಾರಿಟಿ ಕೊಡಿ.
ಆಯ್ತು, ಕೂತ್ಕೊಳ್ಳಿ.
ಏಳನೇ
ಬರೇ ಸೆಷನ್ ಕರೆದ ಉದ್ದೇಶ ಏನ್ ಸರ್?
ಆಯ್ತು, ಮತ್ತೆ ಮಾತಾಡ್ಬೇಡಿ ಅವರೇ, ಇಲ್ಲಿ ಚರ್ಚೆ ಮಾಡ್ಬೇಕು.
ಬರೀ ಇದನ್ನ ಕೇಳೋದು, ಉತ್ತರ ಕರ್ನಾಟಕ ಸಮಸ್ಯೆನ ಚರ್ಚೆ ಆಗ್ಲಿಕ್ಕೆ
ಅದನ್ನೇ ಮಾತಾಡ್ತಾ ಇದ್ದೀನಿ.
ಕೋನರೆಡ್ಡಿ ವಿರೋಧ ಪಕ್ಷ
ಎದಕ್ಕೆ ಕರೆದ ಬಿಟ್ರೆ ಅಧಿವೇಶನ?
ಸನ್ಮಾನ್ಯ ಅಧ್ಯಕ್ಷರೇ,
ನಾಯಕ ಮಾತಾಡ್ತಾರೆ, ಮಾತಾಡ್ಲಿ ಫಸ್ಟ್.
ಉತ್ತರ ಕರ್ನಾಟಕ ಸಮಸ್ಯೆಗಳು ಚರ್ಚೆ ಆಗ್ಲಿ.
ಯಾಕೆ ಈಗ ಗಡ್ಬಡಿ ಮಾಡ್ತಾ ಇದ್ದೀರಿ?
ಹೌದಪ್ಪ,
ಏನ್ ಮಾತಾಡ್ತಾರೆ ಕೇಳಿ.
ಯಾಕೆ ಗಡ್ಬಡಿ
ಪ್ರಶ್ನೋತ್ತರ
ಆಯ್ತು
ಮಾಡ್ತಾ ಇದ್ದೀರಿ?
ಪ್ರಶ್ನೋತ್ತರ ಏನಿದೆ?
ಆಯ್ತು, ಅದನ್ನೇ ನೀವು ಯಾರು ಬೇಡ ಅಂತ ಹೇಳಿದ್ದಾರೆ.
ವಿರೋಧ ನಾಯಕ ಮಾತಾಡ್ ಮಾತಾಡ್ಲಿ ಫಸ್ಟ್.
ನೀವ್ಯಾಕೆ ಉತ್ತರ ಕರ್ನಾಟಕ ಚರ್ಚೆಗೆ ಕೋನರೆಡ್ಡಿ ತಾವ್ಯಾಕೆ ಅಡ್ಡಿಪಡಿಸ್ತೀರಿ? ಯಾರು ಬೇಡ ಅಂತ ಹೇಳಿದ್ದಾರೆ ನಿಮ್ಗೆ ಮಾತಾಡ್ಲಿಕ್ಕೆ? ಎಲ್ಲ ಸರ್, ನೀವು ರಾತ್ರಿ ಹತ್ತಲ್ಲ ಹನ್ನೆರಡು ಗಂಟೆ ಬೇಕಾದ್ರೂ ಕೂತ್ಕೊಳ್ಳಿ, ನಿಮ್ಗೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ. ಇಲ್ಲಿ ಉತ್ತರ ಕರ್ನಾಟಕ ಚರ್ಚೆಗೆ ನಾವು ತೆಕ್ಕೊಳ್ಳೋ ಸಂದರ್ಭದಲ್ಲಿ ನೀವು ಕೋನರೆಡ್ಡಿ ಅವರು, ಆಲಂ ಪ್ರಭು ಅವರು, ನೀವ್ ಯಾಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತೀರಿ?
ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇಲ್ಲ, ಬರೇ ಕಾಲಹರಣ ಆಗ್ತದೆ ಸರ್.
ಆಯ್ತು, ನೀವು ಕೂತ್ಕೊಳ್ಳಿ, ಅದು ಗೊತ್ತಿದೆ ನಮ್ಗೆ. ಈಗ ನನ್ನ ನನ್ಗೆ ನನ್ಗೆ ಅದು ಗೊತ್ತಿದೆ.
ಬರೇ ಕಾಲಹರಣ ಆಗ್ತದೆ. ನಿಮ್ ಸಹಾಯಕ್ಕೆ ನಾವು ಬಂದೇವೆ.
ನನ್ನ ಕೆಲಸ ನೀವು ಮಾಡಬೇಡಿ, ನಿಮ್ಮ ಕೆಲಸ ನೀವು ಅಲ್ಲಿ ಮಾಡಿ. ನನ್ನ ಕೆಲಸ ಏನ್ ಮಾಡ್ಬೇಕು ಗೊತ್ತಿದೆ, ನಿಮ್ಗೆ ಏನ್ ಕೆಲಸ ನೀವು ಆ ಕೆಲಸ ಅಲ್ಲಿ ಮಾಡಿ. ಸಮಾಧಾನ ಇರಿ, ಅವಕಾಶ ಕೊಟ್ಟಾಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಅಜೆಂಡಾದಲ್ಲಿ ಪ್ರಶ್ನೋತ್ತರ ಅಂತ ಹೇಳಿದಿರ.
ಇಲ್ಲ.
ಇವತ್ತು ಪ್ರಶ್ನೋತ್ತರ ನಾವು ಬಿ ಎಸ್ ಸಿ ಎಲ್ ಮಾತಾಡಿದ ಪ್ರಕಾರ ಉತ್ತರ ಕರ್ನಾಟಕದ ಚರ್ಚೆಯನ್ನ ಸೋಮವಾರದಿಂದ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದೀರಾ. ಅದಕ್ಕೆ ನೀವು ಮೊದಲು ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ, ಕ್ವಶನ್ ಅವರ್ನ ಆಮೇಲೆ ತಗೊಳ್ಳಿ. ಆಮೇಲೆ.